ಒಮ್ಮೆ ನಾನು ಆಫೀಸ್ನೊಳಗೆ ಕೂತಿದ್ದೆ. ನಮ್ಮ ಗೆಳೆಯ ಒಬ್ಬನು ಬಂದು ನನ್ನ ಕಡೆ ಬಂದ. ನನ್ನ ಟೇಬಲ್ ಮೇಲೆ ಏನು ಮಾಡ್ದ, ನಮ್ಮೊಬ್ಬ ಪ್ಯೂನ ಒಂದು ಲಗ್ನ ಪತ್ರಿಕೆ ಬಂದಿತ್ತು. ಅದರೊಳಗೆ ಶಿವಪಾರ್ವತಿದು ಫೋಟೋ ಇತ್ತು. ಅವ ಸರ ಇದನ್ನು ಈ ಗ್ಲಾಸ್ನೊಳಗೆ ಸರಿಸಿ ಇಲ್ಲಿ ಇಡ್ಲಿ ಚಂದ ಕಾಣಿಸ್ತದ ಅಂತ ಹೇಳ್ದ. ಆತಪ್ಪ ಇಡು ಅಂತ ಹೇಳಿದೆ. ನನ್ನ ಟೇಬಲ್ ಮೇಲೆ ಗ್ಲಾಸ್ನ ಕೆಳಗೆ ಇಟ್ಟಿದ್ದ. ಆವಾಗ ನಮ್ಮ ಗೆಳೆಯ ಅವ ಬಂದ, ಒಬ್ಬ ಬಂದಿದ್ದಲ್ಲ, ಅವ ಕೂತ ಕೂತ ಕೆಳಗೆ ಅದು ಏನಾಗಿತ್ತು, ಸರಿದು ಬಂದು ಕೆಳಗೆ ಬಿದ್ದುಬಿಟ್ಟಿತ್ತು ನನ್ನ ಕಾಲು ಕೆಳಗೆ. ಅವ ಅಲ್ಲಿಂದ ನೋಡಿದ ಮುಂದೆ ಕೂತಿದ್ದಲ್ಲ ನಮ್ಮ ಗೆಳೆಯ, ಅವ ಏನು ಮಾಡ್ದ, ಏ ಈ ದೇವ್ರ ಫೋಟೋ ತುಳಿಲಿಕತ್ತಿ ನೋಡಿ ನೀ ದೇವ್ರಿಗೆ ಅಂತಂದ, ಈಶ್ವರನ ಫೋಟೋ ತುಳಿಲಿಕತ್ತಿ ನೋಡು ಅಂತಂದ. ಹೌದೇನೋ ಅಂತಂದು ನೋಡಿ ಬಗ್ಗೆ ನೋಡಿದೆ, ತಗೊಂಡು ಅದನ್ನು ಇಟ್ಟು ಮತ್ತು ಅದು ಯಥಾ ಪ್ರಕಾರವಾಗಿ ಗ್ಲಾಸ್ನೊಳಗೆ ಇಟ್ಟೆ. ಇಟ್ಟು ಆವಾಗ ಅವ್ನು ಕೇಳಿದೆ, ಅಲ್ಲಪ್ಪ ಶಿವಣ್ಣ, ದೇವ್ರು ಎಲ್ಲದಾನ? ಏ ನಿನಗೆ ಏನು ಹೇಳ್ಬೇಕೇನು, ನಾ ಇದು ಮಾಡ್ತೀನಿ, ನೀನು ಚಾಷ್ಟೆ ಮಾಡ್ತೀನೇನು ಅಂತ ಕೇಳಿದೆ. ಅಲ್ಲಪ್ಪ, ಇಲ್ಲಿ ಕನ್ನಡ ಚಾಷ್ಟೆ ಇಲ್ಲ, ದೇವರು ಎಲ್ಲದಾನ ಹೇಳು ಅಂತ. ಏ ಎಲ್ಲ ಹೇಳಿದ್ರೆ ಹೇಳ್ತಾರೆ, ಎಲ್ಲ ಕಡೆ ಅದಾನಲ್ಲ ಅಂತ ಹೇಳಿ, ಎಲ್ಲ ಕಡೆ ಅದಾನ ಅಂತಂದ. ಓ, ಎಲ್ಲ ಕಡೆ ಅದಾನ, ಒಪ್ತೀಯಾ? ಒಪ್ತೀನಿ ಅಂತಂದ. ಹೌದಲ್ಲ, ಎಲ್ಲ ಕಡೆ ಅದಾನ, ಹೌದಲ್ಲ, ಅವನು ಅವನು ಸರ್ವವ್ಯಾಪಿ, ಸರ್ವವ್ಯಾಪಿ ಅವನು ಅಂತಂದ. ಹೌದಪ್ಪ, ಅವನು ನೋಡಪ್ಪ ಎಲ್ಲ ಕಡೆ ಇದ್ದಾನ. ಈ ನಮ್ಮ ಶಿವಣ್ಣದನಲ್ಲ, ಶಿವಣ್ಣನ ಕಾಲ ಕೆಳಗೆ ಮಾತ್ರ ಇಲ್ಲ ಅವನು ಅಂತಂದೆ. ಎಲ್ಲ ಅಂತಂದ ಅವನು. ಮತ್ತು ನಿನ್ನ ಕಾಲ ಕೆಳಗೆ ಇಲ್ಲ ಅಂದಂಗಾತಲ್ಲ, ಅವ ಶಿವಣ್ಣನ ಕಾಲ ಕೆಳಗೆ ಇಲ್ಲ, ಎಲ್ಲ ಕಡೆ ಅದಾನ ಅಂತ ನೀನಂದು, ಒಂದು ನಿನ್ನ ಕಾಲ ಕೆಳಗೆ ತುಳಿಲಿಕತ್ತಿಲ್ಲ ಹಂಗಂದ್ರೆ ಅದಾನ ಅಂತಂತೀಯ, ತುಳಿಲಿಕತ್ತಿ ನೀನು, ನಿನ್ನ ಕಾಲ ಕೆಳಗೆ ತುಳಿಲಿಕತ್ತಿ ಅವಾಗ. ಮತ್ತು ನೀ ಇಲ್ಲ ಅಂತಂತಿ, ಇವೆಲ್ಲ ಕಡೆ ಅದಾನ ಅಂತಂತಿ, ಇದನ್ನು ಒಪ್ಪೋದಿಲ್ಲ ಅಂತಿದ್ದಿ, ಹೆಂಗೆ ಅಂತಂದೆ. ಹೀಗೆ ಪ್ರಪಂಚಕ್ಕೆ ಮನುಷ್ಯ ಪೇಪರ್ನೊಳಗೆ ಗೊಂಬೆಯೊಳಗೆ ದೇವ್ರನ್ನ ಕಾಣೋದಲ್ಲ. ಸರ್ವವ್ಯಾಪಿ ಭಗವಂತನ ಅವನ ನಾವು ಏನನ್ನು ಕಂಡೀವಿ, ಏನಂತ ಅಸಮರ್ಥ ನಾವು ಎಲ್ಲಿವರೆಗೆ ಅವನ ಪ್ರತ್ಯಕ್ಷವಾಗಿ ಅನುಭವಕ್ಕೆ ತಗೊಳ್ಳೋದಿಲ್ಲ, ಆತ್ಮ ಸಾಕ್ಷಾತ್ಕಾರ ಮಾಡೋದಿಲ್ಲ, ಅಲ್ಲಿವರೆಗೆ ನಾವು ಇದರೊಳಗೆ ಕಾಣ್ಕೋತಿರ್ತೀವಿ. ಎಲ್ಲಿ ಗೊಂಬೆಯೊಳಗೆ, ಗುಡಿಯೊಳಗೆ, ಪುಸ್ತಕದೊಳಗೆ ಕಾಣ್ಕೋತಿರ್ತೀವಿ. ಸರ್ವವ್ಯಾಪಿ ಅವನು. ಯಾಕಂದ್ರೆ ಅದೇ ಪ್ರಕಾರವಾಗಿ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಅನ್ನೋದಕ್ಕೆ ಹೇಗೆ ಮನುಷ್ಯ ನಿದರ್ಶನ ಇಷ್ಟು ಹೇಳಿದರೂ ತಿಳಿಯೋದಿಲ್ಲ. ಈಗ.